ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ನನ್ನ ವಿಡಿಯೋ ಯಾವುದೆಂದರೆ ಸಾವನದುರ್ಗ ಕೋಟೆಯ ಇತಿಹಾಸ. ಸುಮಾರು 2000 ವರ್ಷಗಳ ಹಿಂದೆ ಸಾವನದುರ್ಗ ಬೆಟ್ಟಗಳು ಕೆಲವು ಮಾನವ ಸಮುದಾಯಗಳಿಗೆ ನೆಲೆಯಾಗಿತ್ತು. ಪಂಜರಗಳು, ತಾಮ್ರದ ನಾಣ್ಯಗಳು ಮತ್ತು ಟೆರಾಕೋಟಾ ಮಡಕೆಗಳನ್ನು ಒಳಗೊಂಡಿರುವ ಸಮಾಧಿ ಚಿತಾಭಸ್ಮವನ್ನು ಇತ್ತೀಚಿನ ದಿನಗಳಲ್ಲಿ ವಶಪಡಿಸಿಕೊಳ್ಳಲಾಗಿದೆ. 340ರಿಂದ ಹೊಯ್ಸಳ ಬಲ್ಲಾಳ್ ಮೂರುಗೆ ಸಂಬಂಧಿಸಿದ ದಾಖಲೆಗಳಿದೆ. ಅಲ್ಲಿ ಬೆಟ್ಟಗಳನ್ನು ಸಾವಂದಿ ಎಂದು ಕರೆಯಲಾಗುತ್ತದೆ. ಇಂಪೀರಿಯಲ್ ಗೆಜೆಟಿಯರ್ ಆಫ್ ಇಂಡಿಯಾದ ಪ್ರಕಾರ ಈ ಕೋಟೆಯನ್ನು ಮೊದಲು 1543ರಲ್ಲಿ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಅಧಿಕಾರಿಯಾಗಿದ್ದ ಸಾಮಂತರಾಯರಿಂದ ನಿರ್ಮಿಸಲಾಯಿತು. 1570ರ ಸುಮಾರಿಗೆ ಬೆಂಗಳೂರಿನ ಮುಖ್ಯಸ್ಥರು ಕೋಟೆ ಮತ್ತು ಮಾಗಡಿ ಪ್ರದೇಶವನ್ನು ಸ್ಥಾಪಿಸಿಕೊಂಡರು. ಈ ಪ್ರದೇಶವು ಮಾಗಡಿ ಅರಸರಿಗೆ, ವಿಶೇಷವಾಗಿ ಕೆಂಪೇಗೌಡರಿಗೆ ದ್ವಿತೀಯ ಕೇಂದ್ರವಾಗಿತ್ತು. ಕೋಟೆ. ಕೋಟೆಯನ್ನು 1728ರಲ್ಲಿ ಮೈಸೂರು ವಶಪಡಿಸಿಕೊಂಡಿತು. ಹೈದರಾಲಿ ಕಾಲದಲ್ಲಿ ಕೋಟೆಯ ಜೈಲು ಬೆಟ್ಟಗಳ ನಡುವೆ ಇತ್ತು. ಜೈಲಿನಿಂದ ತಪ್ಪಿಸಿಕೊಳ್ಳುವುದು ಅಸಾಧ್ಯ ಎಂದು ಹೇಳಲಾಗಿತ್ತು. ಆದ್ದರಿಂದ ಕೋಟೆಯು ಸಾವಿನ ದುರ್ಗ ಎಂಬ ಉಪನಾಮವನ್ನು ಪಡೆದುಕೊಂಡಿದೆ. ಇದರ ಅರ್ಥ ಸಾವಿನ ಕೋಟೆ. ಕೋಟೆಗೆ ಸಂಬಂಧಿಸಿದ ಇನ್ನೊಂದು ಕಥೆ ಇದೆ. 18ನೇ ಶತಮಾನದಲ್ಲಿ ಬೆಂಗಳೂರಿನಿಂದ ಕೋಟೆಯು ಗೋಚರಿಸುತ್ತದೆ. ಆದರೆ ಯಾವುದೇ ಮೆಟ್ಟಲುಗಳಿಲ್ಲದ ಕಾರಣ ಅದನ್ನು ಪ್ರವೇಶಿಸಲು ಸಾಧ್ಯವಾಗಲಿಲ್ಲ. ಬೆಟ್ಟವು ಬಿದಿರುಗಳು ಮತ್ತು ಇತರ ಮರಗಳಿಂದ ಮುಚ್ಚಲ್ಪಟ್ಟಿದೆ. ಇದು ಅಕ್ಷರಶಃ ಬ್ಯಾರಿಕೇಡ್ ಅನ್ನು ರಚಿಸಿತು ಮತ್ತು ಸಾವಿನ ಕೋಟೆಯ ಖ್ಯಾತಿಯನ್ನು ಹೆಚ್ಚಿಸುತ್ತದೆ. ಲಾರ್ಡ್ ಕಾರ್ನ್ವಾಲಿಸ್ 1791ರಲ್ಲಿ ಕೋಟೆಯನ್ನು ವಶಪಡಿಸಿಕೊಂಡರು. ಆದರೆ ನಂತರ ಅದನ್ನು ಕೈಬಿಡಲಾಯಿತು. ಇದರ ಪರಿಣಾಮವಾಗಿ ಸುತ್ತಮುತ್ತಲಿನ ಅರಣ್ಯವು ಅವಶೇಷಗಳನ್ನು ಸ್ವಾಧೀನಪಡಿಸಿಕೊಂಡಿದ್ದರಿಂದ ಕೋಟೆಯು ಹೆಚ್ಚು ಉಳಿದಿಲ್ಲ. ಅರ್ಕಾವತಿ ನದಿಯು ಬೆಟ್ಟಗಳ ಸಮೀಪದಲ್ಲಿದೆ. ಸಾವನದುರ್ಗ ಬೆಟ್ಟಗಳ ಚಾರಣಿಗರ ಸ್ವರ್ಗ. ರಾಕ್ ಕ್ಲೈಂಬಿಂಗ್ ಮತ್ತು ಗುಹೆ ಅನ್ವೇಷಣೆ ಈ ಬೆಟ್ಟಗಳಿಗೆ ಸಂಬಂಧಿಸಿದ ಇತರ ಸಾಹಸ ಕ್ರೀಡೆಗಳಾಗಿದೆ. ಕರಿಗುಡ್ಡ. ಕರಿಗುಡ್ಡವು ಕಡಿದಾದ ಬೆಟ್ಟವಾಗಿದ್ದು ಅದನ್ನು ಏರಲು ಪರವಾನಗಿ ಅಗತ್ಯವಿದೆ. ಅನುಭವಿ ಚಾರಣಿಗರು ಲಂಬ ಎತ್ತರವನ್ನು ಅಳೆಯಲು ರಾಕ್ ಕ್ಲೈಂಬಿಂಗ್ ಉಪಕರಣಗಳನ್ನು ಒಯ್ಯಬೇಕಾಗುತ್ತದೆ. ಇದರ ಜೊತೆಗೆ ಬಂಡೆಗಳು ಕೆಲವು ಗಂಭೀರವಾದ ಚಪ್ಪಡಿ ಬಿಲ್ಡಿಂಗ್ ಮಾರ್ಗಗಳನ್ನು ನೀಡುತ್ತವೆ. ಗುಡ್ಡ ಟ್ರೆಕ್ಕಿಂಗ್. ಬಿಳಿಗುಡ್ಡವು ಬಂಡೆಗಳ ನಡುವೆ ಸುಮಾರು ಲಂಬವಾಗಿ ಏರುತ್ತದೆ. ಆದರೆ ಹಾದಿಗಳು ಚೆನ್ನಾಗಿ ಗುರುತಿಸಲ್ಪಡುತ್ತವೆ. ಈ ಹಾದಿಯನ್ನು ಸರಳವಾಗಿ ನಾಲ್ಕು ಹಂತಗಳಾಗಿ ವಿಂಗಡಿಸಬಹುದು. ಪ್ರತಿ ಹಂತವು ಕೋಟೆಯ ಗೋಡೆಯೊಂದಿಗೆ ಹೊಂದಿಕೆಯಾಗುತ್ತದೆ. ಇದನ್ನು ಕೆಂಪೇಗೌಡರು ನಿರ್ಮಿಸಿದರೆಂದು. ಕೋಟೆ ಗೋಡೆಯ ಎರಡನೇ ಸೆಟ್ಟಲ್ಲಿ ಫಿರಂಗಿಗಳನ್ನು ಹೊಂದಿಸಲಾಗುತ್ತದೆ. ಆದರೂ ಹಳೆಯ ಶಸ್ತ್ರಾಸ್ತ್ರಗಳು ಹೆಚ್ಚು ಉಳಿದಿಲ್ಲ. ಮೂರನೆಯ ಕೋಟೆ ಗೋಡೆಯ ಬಳಿ ಕೆಲವು ಹಳೆಯ ರಚನೆಗಳು ಉಳಿದಿವೆ ಮತ್ತು ಹಳೆಯ ಕಲ್ಲಿನ ಕೊಳವು ಸಹ ಇದೆ. ನಾಲ್ಕನೇ ಕೋಟೆ ಗೋಡೆಯ ಬಳಿ ಕೆಲವು ಶಾಸನಗಳು ಇತಿಹಾಸದ ಹಸಿವನ್ನು ನೀಗಿಸಲಾಗುತ್ತದೆ. ಬೆಟ್ಟದ ತುದಿಯಲ್ಲಿ ನಂದಿ ದೇಗುಲವಿದೆ ಮತ್ತು ಸುತ್ತಲಿನ ಕಾಡುಗಳ ವಿಹಂಗಮ ನೋಟವು 2.5 ಗಂಟೆಗಳ ಚಾರಣಕ್ಕೆ ಯೋಗ್ಯವಾಗಿದೆ. ಬೆಟ್ಟದ ಮೇಲೆ ಹಲವು ಅಪರೂಪದ ಸಸ್ಯ ಮತ್ತು ಪ್ರಾಣಿಗಳನ್ನು ಕಾಣಬಹುದು. ನನ್ನ ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರೊಂದಿಗೆ ಹಂಚಿಕೊಳ್ಳಿ. ಮರೆಯದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.